Hi hello, welcome back to Vidhya shree vlogs. ನೀವು ನೋಡ್ತಿರೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ಯುಗಾದಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟಿದ್ದೀವಿ. ಸೊ ಅಲ್ಲೆಲ್ಲ ಬೆಳಗ್ಗಿನ ಜಾವನೇ ನಾನ್ ವೆಜ್ ಮಾಡ್ತಾರೆ. ಹಾಗಾಗಿ ನಾವೊಂದು ಅರೌಂಡ್ ಏಯ್ಟ್ ಓ ಕ್ಲಾಕ್ ಹಂಗೆ ಬಿಡೋಣ ಅಂತ ಅಂದ್ಕೊಂಡ್ರಿ. ಬಟ್ ಮಮ್ಮಿನೂ ಮೋಹನ್ ಎಲ್ಲ ಫುಲ್ ಜಗಳ ಮಾಡಿ ಬೇಗನೆ ಬರಬೇಕು ಅಂತ ಹೇಳಿದ್ರು. ಸೊ ಯಾರು ಅಂತ ನೀಟಾಗೆಲ್ಲ ರೆಡಿ ಆಗಿರಲಿಲ್ಲ. ಸೊ ಹೇಗಿದ್ವಿ ಹಾಗೆ ಹೊರಟಿದ್ದೀವಿ ನಾವು. ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ಗೆ ಇನೋವಾ ಬುಕ್ ಮಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ. ಸೊ ಎಷ್ಟು ಪೀಸ್ಫುಲ್ ಆಗಿತ್ತು ಗೊತ್ತಾ ಜರ್ನಿ ಮಾತ್ರ. ಯಾವುದು ಟ್ರಾಫಿಕ್ ಇಲ್ಲ, ಏನೂ ಇಲ್ಲ. ಅರೌಂಡ್ ಫಾರ್ಟಿ ಮಿನಿಟ್ಸ್ಗೆ ನಾವು ರೀಚ್ ಆಗೋಗ್ಬಿಟ್ವಿ ನಾವು ಸೂಲಿಬೆಲೆನ. ಸೊ ಇಲ್ಲಿ ನೋಡ್ತಿರ್ಬೋದು, ನಮ್ಮ ಕಡೆ ಎಲ್ಲ ಮಂಜು ಮಂಜು ಕವ್ಕೊಳೋದೆಲ್ಲ ಕಾಣಲ್ಲ. ಬಟ್ ಇಲ್ಲೆಲ್ಲ ಮನೆಗಳು ದೂರ ದೂರ ಇರುತ್ತೆ, ತೋಟಗಳಿರುತ್ತಲ್ವ. ಸೊ ನಾವು ನಿಯರೆಸ್ಟ್ ಟು the Sulibele ಹೋಗೋ ಟೈಮಲ್ಲಿ ಫುಲ್ಲು ಮಂಜು ಮಂಜು ಕವ್ಕೊಂಬಿಟ್ಟಿತ್ತು. ಆ್ಯಂಡ್ ಮಂಜು ಒಂದು ಟೆನ್ ಓ ಕ್ಲಾಕ್ವರೆಗೂ ಇರ್ತಿತ್ತು. ಅದಾದಮೇಲೆ ಸಿವಿಯರ್ ಬಿಸಿಲು ಬರುತ್ತೆ ಇಲ್ಲಿ. ಸೊ ಚೆನ್ನಾಗಿತ್ತು ಎನ್ವಿರಾನ್ಮೆಂಟು. ಹಾಗೆ ಹೋಗಿದ ತಕ್ಷಣವೇ ಅಜ್ಜಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪೆಲ್ಲ ತಂದಿದ್ರು ಅಪ್ಪ, ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊತಿದ್ದಾರೆ. ಆ್ಯಂಡ್ ಒಂದೊಂದೇ ಪ್ರಿಪ್ರೇಷನ್ಸ್ ಕೂಡ ನಡೀತಾ ಇದೆ. ಚಿಕನ್ ಕಬಾಬ್ಗೆ ಗಗನ ಆ್ಯಂಡ್ ಪಾತ್ರೆ ತೊಳೆಯೋದಕ್ಕೆ ಅಂಜು, ಅನಿತಕ್ಕ ಮ ಮುದ್ದೆ ಅನ್ನಗೆ, ಆ್ಯಂಡ್ ನಾನು ಚಿಕನ್ ಫ್ರೈ, ಮಮ್ಮಿ ಮಟನ್ ಸಾಂಬಾರು. ಎಲ್ಲ ಮಮ್ಮಿನೂ ಅನಿತಕ್ಕ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದಾರೆ. ಸೊ ಮಟನ್ ಸಾಂಬಾರಿಗೆ ಹೊರಗಡೆನೇ ಇಟ್ಬಿಟ್ಟಿದ್ದಾರೆ, because ಒಳಗಡೆ ಇನ್ನೊಂದು ಇನ್ನೊಂದಷ್ಟು ಐಟಮ್ ಮಾಡೋದಿರುತ್ತಲ್ವ. ಹಾಗಾಗಿ ನಮ್ಮ ಕಡೆ ಎಲ್ಲ ಯುಗಾದಿ ಹಬ್ಬ ಆಗಿ ಮಾ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗು ಒಂದು ಫೋರ್ ಓ ಕ್ಲಾಕ್ಗೆ ಪ್ರಿಪ್ರೇಷನ್ ಶುರು ಮಾಡಿಬಿಡ್ತಿದ್ರು. ಸೊ ಬಟ್ ಈ ಸಲ ಲೇಟ್ ಆಗೋಯ್ತು, ನಾವು ಹೋಗಿ ಮಾಡೋಷ್ಟ್ರಲ್ಲಿ ಲೇಟ್ ಆಯಿತು. ಆ್ಯಂಡ್ ಇದೆಲ್ಲ ಫ್ರೈಗೆ ನಾನು ಹಚ್ಚಿಟ್ಕೊಂಡಿದ್ದೀನಿ.
I mixie ನೀರು ಬೇಡವೇನ್ರೆ?
ಕಬಾಬ್ಗೆ ರೆಡಿ ಮಾಡಿದ್ದಾಳೆ ಗಗನ.
ತೊಳೆಕ್ ಹಾಕ್ಬಿಡೋದೇನ್ರೆ ಅಮ್ಮಿ?
ತೋರ್ಸೆ ನೀಟಾಗಿ ಕಬಾಬ್. ಹಾಂ, ನನಗೇನು ಬೇಡಮ್ಮ.
ಮಿಕ್ಸಿಗಳು
ಇದೇನಿರೋದು ಇನ್ನೂ?
ಅದು ಕೊಯ್ಯೋದು ಉರಿಯೋದು.
ಓ, ಇನ್ನೂ ಇದೆ. ನಾನ್ ವೆಜ್ ಕಟ್ ಮಾಡೋದಿದೆ ಇನ್ನು. ಆ್ಯಂಡ್ ನಾನು ಚಿಕನ್ ಫ್ರೈಗೆ ಇಟ್ಟಿದ್ದೀನಿ.
ಕೊಟ್ಬಿಡ್ಲ ಅಕ್ಕನ ಕೈಕಿದ್ವಾ ತೊಳೆಯಕ?
Only for four members chicken fry. ಇದು ಮೊಟ್ಟೆ. ಪಾತ್ರೆಗಳೆಲ್ಲ ಕೊಟ್ಬಿಡೋಕೆ ಅವಳ ಕೈಲಿ ರುಬ್ಬಿಟ್ಕೊಂಡಿದ್ದೀವಿ.
ಇನ್ಯಾವೂ ಇಲ್ಲ, ಇಷ್ಟೇ.
ಆ್ಯಂಡ್ ಮಟನ್ ಸಾಂಬಾರು ಉರಿಯೋದಿದೆ ಇನ್ನೂ, ಇದ್ರ ತುಂಬ ಉರಿಯೋದು. ಸೊ ಅದನ್ನು ಮಾಡ್ಕೊಬೇಕು. ಆ್ಯಂಡ್ ಇಲ್ಲಿ ಬಂದು ಅಜ್ಜಿ ರಕ್ತ ಅದೇನೇನೋ ತಂದಿದ್ರು ಉರಿಯೋದು ಅಂತ ಹೇಳ್ಬಿಟ್ಟು.
ಹುಡುಗರು ತಿನ್ ಬಾಯಿಗೆ ಅಂತವತ್ತ.
ಸೊ ಅದನ್ನೆಲ್ಲ ಕಟ್ ಮಾಡ್ತಿದ್ದಾರೆ. ಗುಡ್ಡೆ ಮಾಂಸ ಆಗಿರೋದ್ರಿಂದ ಅವರೆಲ್ಲ ನೀಟಾಗಿ ಪ್ರಾಪರಾಗಿ ಸೈಜಲ್ಲಿ ಒಡ್ಕೊಟ್ಟಿರಲ್ಲ. ಆ್ಯಂಡ್ ಇಲ್ಲಿ ರೋಹಿತ್, ಯೋಗಿತಾ ಮತ್ತು ಅಪ್ಪ ಎಲ್ಲ ಆಲ್ರೆಡಿ ಸಾಂಬಾರು ಆಯಿತು, ಮಟನ್ ಸಾಂಬಾರು. ಸೊ ಅದ್ರ ಟೇಸ್ಟ್ ನೋಡೋದಕ್ಕೆ ಕೊಟ್ಟಿದ್ದಾಳೆ ಅನಿತಕ್ಕ.
ಆನಿ, ನಾನು ಹಿಂಗ್ ಹೊಡೆದಾಕ್ತೀನಿ ನಾನಿ.
ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಕುದಿಬೇಕಿತ್ತು, ಕುದೀತಾ ಇದೆ. ಸೊ ಅಜ್ಜಿ ಅದನ್ನೆಲ್ಲ ನೀಟ್ ಮಾಡಿಕೊಟ್ಮೇಲೆ ಅಜ್ಜಿನೇ ಅದಕ್ಕೆಲ್ಲ ಮಾ ಇದು ಮಾಡೋದು.
ಒಂಚೂರು ಗ್ಯಾಪ್ ಬಿಟ್ಬಿಟ್ಟು ಮುಚ್ಚು.
ಆ್ಯಂಡ್ ಅಂಜು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಆ್ಯಸ್ ಯೂಶ್ವಲ್ ಅವಳು ಮಾಡ್ತಾ ಇದ್ದಾಳೆ ಕೆಲಸ.
ಸೊ ಈಗ ನಡೀತಾ ಇದೆ, ನೋಡೋಣ ಯಾವ್ಯಾವ ಐಟಮ್ ಹೇಗೆ ಹೇಗೆ ಮಾಡ್ತೀವಿ, ಯಾವ್ದು ಚೆನ್ನಾಗಿ ಬಂದಿದೆ ಅಂತ ಕೂಡ ತೋರಿಸ್ತೀನಿ.
ಈ ಕಡೆ ಗ್ಯಾಪ್ ಬಿಡೆ. ಹಾಕ್ದಾಗ ಏನೋ ಗೋಡೆಗಳ ಮೇಲೆ. ಹಾ, ಬಿಡೆ.
ನಿಮ್ಮ ಕಡೆ ಯುಗಾದಿ ಹಬ್ಬ ಆಗಿ ಮಾರನೇ ದಿನ ಏನು ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಕಡೆ ಅಂತೂ ಹಿಂಗೆ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಅರೌಂಡ್ ತ್ರೀ ಓ ಕ್ಲಾಕ್ಗೆ ನಮ್ಮ ನಮ್ಮ ಚಿಕ್ಕಪ್ಪ ರೆಡಿ ಮಾಡಿಸ್ಬಿಟ್ಟಿರೋರು, ಪಿಳಿ ಚಿಕ್ಕಪ್ಪ ಒನ್ ಓ ಕ್ಲಾಕ್ಗೆಲ್ಲ ತಂದ್ಬಿಟ್ಟು.
ಓಪನ್ ಮಾಡಿದೀನಿ ನೋಡು ಅವಾಗ್ಲೇನೆ.
ಸೊ ಆವಾಗ ಬರೀ ಸ್ಪ್ರೈಟು ಫಾಂಟ ಕುಡ್ಕೊಂಡು ನಾವು ಹಿಂಗೆ ತಿಂತಿದ್ದಿದ್ದು.
ಗುಡ್ಡೆ ಹೇಳಪ್ಪ, ಇವ್ರು ಸ್ನ್ಯಾಪ್ಗಳು ಹಾಕಿರೋ ನೋಡ್ದೆ.
ಈಗ ಮೋಹನ್ ಮತ್ತು ಅಂಜು ತಿಂದು ಟೇಸ್ಟ್ ಹೇಳ್ತಾ ಇದ್ದಾರೆ.
ಹಾ,
ಪೇಪರ್ ಮೇಲೆ ಎಲ್ಲ ಹಿಂಗೆ ತಿರುಗಿ ತಿರುಗಿ ಹಾಕೋದು.
ಮಟನ್ ಸಾಂಬಾರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರು.
ಏನು ಒಂದೇ ಕೊಟ್ಬಿಡ್ತಾರೆ ನಿಂಗೋಸ್ಕರ ವೆಂಕಟರಾಮಪ್ಪಂಗೆ.
ಪ್ರಜ್ಜಿನೂ ಹಾಕಿದ್ದ ಗುಡ್ಡೆದು.
ಒಂದು ಪೀಸ್ ಇಲ್ಲದ ಒಂದು ಪೀಸ್ ಬೇಕು.
ಅದ ಹಂಗೆ ಏನು ಮಾಡಕ, ಗುಡ್ಡೆ ಮಾಂಸ ಅಂದ್ರೆ ಹಂಗೆ.
ಗುಡ್ಡೆ ಮಾಂಸನ.
ಮಮ್ಮಿ ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಇದು ಏಯ್ಟ್ ಥರ್ಟಿ ಆಗಿತ್ತು.
ಬೇಡ ಬಾರಮ್ಮಿ.
ಸೊ ಎಲ್ಲರಿಗೂ ಮುದ್ದೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿ ಏನೂ ಮಾಡ್ಲಿಕ್ಕೆ ಹೋಗಿಲ್ಲ. ಹೋದ ಸಲ ಬಿರಿಯಾನಿ ಮಾಡಿದ್ವಿ. ಸೊ ಬಿರಿಯಾನಿ ಮಾಡಿಬಿಟ್ರೆ ಅದು ಹಂಗೆ ಉಳ್ಕೊಂಬಿಡುತ್ತೆ ಅನ್ನ ಅನ್ನ ಅಂದ್ಕೊಂಡು, ಹಾಗಾಗಿ ಬಿರಿಯಾನಿ ಏನೂ ಮಾಡಿಲ್ಲ ಈ ಸಲ. ಆ್ಯಂಡ್ ಅಜ್ಜಿ ಆಲ್ರೆಡಿ ಫ್ರೈ ಆಗಿತ್ತಲ್ವ, ತಿಂತಾ ಇದ್ದಾರೆ. ಇಲ್ಲಿ ಬೇಗ ಬೇರೆ ಎದ್ದಿದ್ರು ಹಾಗಾಗಿ. ಆ್ಯಂಡ್ ಮಮ್ಮಿಯವ್ರದ್ದು ಕೂಡ ತೋರಣ ಮತ್ತು ಚೆಂಡು ಹೂವು, ನಾನು ಹೇಳಿದ್ನಲ್ವ ಊರಲ್ಲಿ ಚೆಂಡು ಹೂವು ಜಾಸ್ತಿ ಅಂತ ಹೇಳ್ಬಿಟ್ಟು. ಸೊ ಬಾಗಿಲಿಗೆಲ್ಲ ತೋರಣ ಅದು ಹಾಕಿದ್ದಾರೆ. ಫೈನಲಿ ಐಟಮ್ಸ್ are ರೆಡಿ.
ಮುದ್ದೆ, ಕಬಾಬ್, ಸೌತೆಕಾಯಿ, ಈರುಳ್ಳಿ, mutton sambar, ಮತ್ತೆ ಅನ್ನ, ಮೊಟ್ಟೆ, ಚಿಕನ್ ಫ್ರೈ.
ಮುದ್ದೆ, mutton sambar, chicken kebab, chicken fry, egg, ಸೌತೆಕಾಯಿ ಮತ್ತು
ಉರಿಯೋದು ಇನ್ನೂ ಉರಿತಾನೆ ಅವ್ರೆ. ಹೇ, ಉರಿಯೋದು ಹಾಕೊಡ್ರಿ ನೀವು ಯಾರನ್ನ ಒಬ್ರು.
ಈರುಳ್ಳಿ ಆ್ಯಂಡ್ ರೈಸ್ ಇಷ್ಟು ರೆಡಿ ಆಗಿದೆ.
ತಿನ್ನಲ್ಲ ನೀನು?
ಆ್ಯಂಡ್ ಮಧ್ಯಾಹ್ನಕ್ಕೆ ನೋಡಬೇಕು ಏನು ರೆಡಿ ಆಗುತ್ತೆ ಅಂತ. ಇದು ಬಂದು ಅದೇನೋ ಹುರಿದಿದ್ದಾರೆ ಎಲ್ಲ. ಸೊ ಆ ಟೇಸ್ಟ್.
ಏನು ಮಾಡ್ತಾನೆ ಚಂದ ಬಾ.
ವಿಘ್ನೇಶ್ವರ ಮಾಡುವಾಗ ತಂದಿದ್ದ ಕೋಳಿ ಇನ್ನೂ ಕಟ್ ಮಾಡಿಸಿಲ್ಲ, ಯುಗಾದಿ ಹಬ್ಬಕ್ಕೆ ಕೂಡ ಕಟ್ ಮಾಡಿಸಿಲ್ಲ. ಹೆಂಗಿದ್ರು ರೋಹಿತ್ ಯೋಗಿತ ಇಲ್ಲೇ ಇದ್ದಾರಲ್ವಾ, ಸೊ ಅವರು ಮೇಯಿಸ್ಕೊಂಡಿದ್ದಾರೆ ಇದನ್ನು.
ಅಮಿತ್ ಶುಗರ್ ಲೆಸ್ ಮಾಡ್ಕೊಂಡ್ರೆ ರಾಗಿ ಗಂಜಿ ಕಾಯಿ ಬಂದು.
ಬೆಳಗ್ಗೆನೇ ನಾನ್ ವೆಜ್ ತಿಂದಿರೋದ್ರಿಂದ ಫುಲ್ಲು ನಮ್ಮ ಮೂಡೆಲ್ಲ ಒಂಥರ ಬೇರೆ ಥರ ಲೇಜಿನೆಸ್ ಆಗೇ ಇತ್ತು. ಎಷ್ಟೇ ನೀವು ನಾನ್ ವೆಜ್ ತಿಂದರೂ ಅನಿತಕ್ಕಂಗೆ ಒಬ್ಬಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಿನ್ನೆ ಮಾಡಿರೋ ಒಬ್ಬಟ್ಟಿತ್ತು, ಅದನ್ನು ಕುತ್ಕೊಂಡು ಇಲ್ಲಿ ಅನಿತಕ್ಕನೂ ಅಂಜು ತಿಂತಾ ಇದ್ದಾರೆ. ಸೊ ನಾನ್ ವೆಜ್ ಅಂಜುಗೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ ಅನಿತಕ್ಕಂಗೆ ಸ್ವಲ್ಪ ಇಷ್ಟ ಹಾಗಾಗಿ. ಆ್ಯಂಡ್ ಐಸ್ ಕ್ರೀಮ್ ಕೂಡ ಬಂತು.
ಗಾಡ್ ಬರ್ಡ್.
ಕೊಡೋಗ್ರ ಪಪ್ಪನವ್ರ.
ಇನ್ನೆಲ್ಲರಿಗೂ ಯಾವ ತಂದಿದ್ದಾರೆ? ಕಪ್ ಐಸ್ ಕ್ರೀಮ್, ಕಪ್ ಐಸ್.
ಅಜ್ಜಿ ಕೊಂದ್ ಕೊಡು.
ಲಾಟೆ ಕುಸ್ತಿ ತಂದಿರೋದು ಎರಡು.
ಅಜ್ಜಿ ಕೊಡ್ರಮ್ಮ. ಐಸ್ ಕ್ರೀಮ್ ಏನು ಇಷ್ಟದೇ?
ಆ ಪಾಪು ಸ್ಪೂನ್ ಕೊಡೆ ಒಂದು.
ಯಾರು ಆತ್ಮ ಹೆಂಗಿದೆ ಹಂಗೆ ಸಿಕ್ಕಿದೆ ಮೇಡಮ್, ನಂಗೇನು ಚೆನ್ನಾಗಿದೆ ಸಿಕ್ಕಿದೆ.
ಏ, ಸ್ಪೂನ್ ಕೊಡ್ರೆ.
ಅಪ್ಪ ನೀನು
ಯಾ ಬೇರೆದ್ ಕೊಡು ಹೋಗ್ಲಿ.
ಹಿಂದೆ ಇದೈತೆ.
ಅಮ್ಮನವ್ರು ಕೊಡು, ಅಜ್ಜಿ ಕೊಡು,
ಏಯ್, ಬಾಕ್ಸ್.
ಏಯ್ ಬಾಕ್ಸ್ ಕೊಡು.
ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದಾದ್ಮೇಲೆ ನಾವು ಅಂತಾಕ್ಷರಿ ಆಡೋಕ್ಕೆ ಶುರು ಮಾಡಿದ್ದೀವಿ. ಈಗ ಎಲ್ಲ ಓಲ್ಡ್ ಸಾಂಗ್ಸ್ ಆಡ್ತಿದ್ದಾರೆ ಇವರು ನೋಡಿ.
ಏ ಸುಮ್ಮನಿರ ಮತ್ತ. ಏ ಸರಿ ಅಜ್ಜಿ.
ರಾತ್ರಿ
ರಂಗೋಲಿ ರಂಗೋಲಿ ರಂಗಾಟ ರಂಗೋಲಿ, ಚುಕ್ಕಿ ಚುಕ್ಕಿ ಸೇರಿ ಸೇರಿ
ಇದ್ಯಾವ ಸೀರಿಯಲ್ ಹಾಡು?
ಅಕ್ಕ, ಒಂದ್ ಸೀರಿಯಲ್ ಬಂದಿತ್ತಲ್ಲ, ಕೈ ಕೈ
ಹ್ಞೂ,
ರಂಗೋಲಿ,
ಇಟ್ಕೊಂಡ್ ತಾತ ಮತ್ತೆ ಮಗಳು, ಜೀ ಕನ್ನಡದಲ್ಲಿ ಬಂದಿತ್ತದು.
ಅಜ್ಜಿ
ಚುಕ್ಕಿ ಚುಕ್ಕಿ ಸೇರಿ ಸೇರಿ.
ಅಗಳೇ ಅವಳದಿ ಮಾಡ್ತಾ ಇಲ್ಲ ಅದು ರಂಗೋಲಿ ಸೀರಿಯಲ್.
ಹ್ಮ್.
ರಂಗೋಲಿ ಸೀರಿಯಲ್.
ಹ್ಞೂ, ಹಾಂ,
ಹಾಂ, ನೆಟ್ವರ್ಕ್ ಹೇಳು.
ಇದೆ. ಅವಾಗ ಮದ್ವೆಗೆ ನಾವು ಒಮ್ಮೆ ಎಷ್ಟು ಹೊಟ್ಟಿದ್ದು ಅಂತ.
ನಮ್ಮ ಮದುವೆಯ ಗ್ಲಾಸ್ ಫೈವ್ ಇಯರ್ಸ್ ಆಗಿದೆ. ಈ ದೇವಿ ಇನ್ನೂ ಇಟ್ಕೊಂಡಿದ್ದಾಳೆ.
ಅದು ಜಾಸ್ತಿ ಉಳ್ದಿದ್ದು ಬಿಡು ಅವಾಗ. ಬಾ ಅಮ್ಮವ್ವ, ನೀನು ಎತ್ಕೊಂಡೋಗಿಲ್ಲೇನೆ?
ನಿನ್ನ ಮಗನಷ್ಟು ಸೋಂಬೇರಿ ನನ್ನ ಮಗನ ಅಲ್ಲ ಅವಳು.
ಹ್ಞೂನಮ್ಮ, ಏನಮ್ಮ ಮಾಡೋದಮ್ಮ ನಿನ್ನ ಏನು ಹೇಳಿದ್ರು.
ಹ್ಮ್, ಬಾ ಮಾಡಿಸ್ತೀನಿ ಅಂತ ಹೇಳು.
ನೆಕ್ಸ್ಟ್ ಬಂದು ಕ್ಯಾರಮ್ ಆಡ್ತಾ ಇದ್ದೀವಿ. ನಾನು, ರೋಹಿತ್, ಅಪ್ಪ ಮತ್ತು ಅನಿತಕ್ಕ ಎಲ್ಲ ಇಂಡಿವಿಜುವಲ್ ಆಗಿ ಗೇಮ್ ಆಡ್ತಾ ಇದ್ದೀವಿ.
ಎಲ್ಲ ಬಿದ್ದಾವ ಸರಿ, ಎಲ್ಲ ಬಿದ್ದಾವ.
because joint ಆಡಿದ್ರೆ ಎಲ್ಲ ಮೋಸ ಮಾಡಿಬಿಡ್ತಾರೆ, ಹಾಗಾಗಿ.
ಹಾಂ, ಹೊಡ್ಕಪ್ಪ.
ಸೊ ಕೇರಮ್ ಮತ್ತು ಕುಂಟೆಬಿಲ್ಲೆ ಮತ್ತು ಚಕ್ಕಬಾರ, ಸೊ ಇದೆಲ್ಲ ಚಂದ ಆಡ್ತಿದ್ವಿ ನಾವು. ಈಗಲೂ ಅಷ್ಟೇ ರೂಪ ದೊಡ್ಡಮ್ಮ ಕೂಡ ಬಂದಿದ್ದಾರೆ. ಅವರು ನೆನ್ನೆನೇ ಬಂದಿದ್ದರು, ಯುಗಾದಿ ಹಬ್ಬದ ದಿನನೇ ಬಂದಿದ್ದರು. ಆ್ಯಂಡ್ ಇದು ಈವ್ನಿಂಗ್ ರಾತ್ರಿ ಬಂದು ಸಿರಿ ಬಂದಿದ್ಲು ಮನೆಗೆ. ಸೊ ಸಿರಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಏನೂ ತಿನ್ನಲಿಕ್ಕಾಗಿಲ್ಲ, ಹಾಗಾಗಿ ಬೇರೆ ಐಟಮ್ ಮಾಡೋಣ ಅಂತ ಅಂದ್ಕೊಂಡ್ರಿ ಫಿಶ್ ದರ್ಶನ ಅಂತ. ಅಂಜು ಅವರೆಲ್ಲ ಇರೋದನ್ನೇ ಖಾಲಿ ಮಾಡೋಣ ಸಾಕು ಅಂತ ಹೇಳಿದ್ರು. Because next day Thursday ಆಗಿರೋದ್ರಿಂದ ಯಾರೂ ತಿನ್ನಲ್ಲ, ಹಾಗಾಗಿ. ಆ್ಯಂಡ್ ಎಲ್ಲ ಆದಮೇಲೆ ರಾತ್ರಿ ಚಕ್ಕಬಾರ ಅಂತೂ ಕಂಪಲ್ಸರಿ ಆಡ್ತಿದ್ವಿ.
ಚಕಬಾರ
ಸೊ ಇದರಲ್ಲಿ ಯೋಗಿತಾ ಸಕ್ಕತ್ತಾಗಿ ಗೆದ್ಬಿಟ್ಲು.
ಅನಿತಾ ಟ್ಯೂ.
ಎಸ್, ಯೋಗಿತಾ ಗೆದ್ಲು. ಆ್ಯಂಡ್ ಲಾಕ್ಡೌನಲ್ಲಂತೂ ಪ್ರತಿದಿನ ಆಡ್ತಿದ್ವಿ ನಾವು ಚಕ್ಕಬಾರನ.
ಅಯ್ಯಪ್ಪ, <laughs> ಚಕ್ಕ ಬಿದ್ಬಿಡ್ತು.
ಸೊ ಚೆನ್ನಾಗಿತ್ತು.
ನೀನೇನು ಮೂರು.
ಮೊದಲನೇ ನೋಟ. ನಾಳೆ ನಾಯಿ ಕಾಕಣ ಹೋಗು.
ಥರ್ಸ್ಡೇಯ ಲಾಗ್. ಈ ದಿನ ಅನಿತಕ್ಕ ಒಬ್ಬಟ್ಟು ತಿನ್ನಬೇಕು ಅಂತ ಹೇಳಿದ್ರು.
ಅಮ್ಮ, ನೀನ್ ನಿನ್ ಕೆಲ್ಸ ಮಾಡಮ್ಮ. ಆವಾಗಿಂದ ಆಲೂಗಡ್ಡೆ ಪಲ್ಯ ಮಾಡ್ತಾರ ನೀನು.
ಸೊ ಬಟ್ ಹೂರ್ಣ ಎಲ್ಲ ಇರಲಿಲ್ಲ. ಮಮ್ಮಿ ಬೆಳಗ್ಗೆನೆ ಹೂರ್ಣ ಎಲ್ಲ ಪ್ರಿಪೇರ್ ಮಾಡಿದರು.
ಒಂದೊಂದು ಉಂಡೆಗಳು ಮಾಡ್ಕೊಂಡಿದ್ದಾಯ್ತಂತ.
ಹಾಗಾಗಿ ನಾವು ಒಬ್ಬಟ್ಟು ಸುಟ್ಬಿಡೋಣ ಅಂತ ನಾನು ಅನಿತಕ್ಕ ಕೂತ್ಕೊಂಡಿದ್ದೀವಿ.
ಎದ್ದಾಗಿಂದ ಉಂಡೆ ಮಾಡಿದ್ದ ಆಗತ್ತದ. ಅಲ್ಲಿ ಬಾಣ್ಲಿ ಇತ್ತಮ್ಮೆ ಮುಂಚೆತಾಗೆ.
ಅಂಜು ಹೊರಗಡೆ ಪಾತ್ರೆ ಡಿಪಾರ್ಟ್ಮೆಂಟಿಗೆ ಹೋಗಿದ್ದಾಳೆ.
ಹ್ಞೂ, ಐತೆ.
ಸೊ ಒಬ್ಬಟ್ಟೆಲ್ಲ ತಟ್ಟಿದಾದಮೇಲೆ ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು. ನನ್ನ ಫೇವ್ರೇಟ್ ದೇವಸ್ಥಾನ ತೋರಿಸ್ತೀನಿ ಇವತ್ತು ನನ್ನ ಲಾಗಲ್ಲಿ. ಇಷ್ಟು ದಿನ ತೋರಿಸಿರ್ಲಿಲ್ಲ ಅಲ್ವಾ, ಸೊ ಹಾಗಾಗಿ ಸೊ ಒಬ್ಬಟ್ಟೆಲ್ಲ ಸುಟ್ಟಿಟ್ಟು ಇವತ್ತು ಒಬ್ಬಟ್ಟೂಟ. ನಿನ್ನೆ ಎಲ್ಲ ನಾನ್ ವೆಜ್ ಊಟ, ಇವತ್ತು ಒಬ್ಬಟ್ಟೂಟ. ಆ್ಯಂಡ್ ನೈಟು ನಾವು ಊರಿಗೆ ಹೊರಡಬೇಕು. ಸೊ ಒಂದು ಅರೌಂಡ್ ಫೋರ್ ಓ ಕ್ಲಾಕ್ ಹಂಗೆ ಬಿಡ್ತೀವಿ ಇಲ್ಲಿ. Because ಎಲ್ಲ ಹೋಗಿ ನಾವು ಚಂದು ಡ್ಯೂಟಿಗೆ ಎಲ್ಲ ಅರೇಂಜ್ ಮಾಡಿಕೊಡ್ಬೇಕಲ್ವ.
ಇಕ್ಕಿರಿ ನಮ್ಮ ಆವಾಗ ನೀನು ಇಕ್ಕಿರಿಲ್ಲ, ಕಾದಿರಿಲ್ಲ, ಇವಾಗ ಇಕ್ಕಿರಿ.
ಸೊ ಹಾಗಾಗಿ ಒಂದು ಫೋರ್ ಓ ಕ್ಲಾಕ್ ಹಂಗೆ ಬಿಡ್ತೀವಿ ಇಲ್ಲಿಂದ.
ಇದನ್ನೆಲ್ಲ ಇಡಿ ಅಮ್ಮಿ, ಹಿಂಗೆಲ್ಲ ಹಿಂಗೆಲ್ಲ ಇಡಿ, ಎದ್ ಬಂದು ಇಡಿ, ಚೊರ ಕುತ್ಕೊಂತಾರೆ.
ಯಾರು?
ತಿರುಗಿಸು ತಿರುಗಿಸು. ಎತ್ತ ಮಿಕ್ಕಿದೋಯ್ತು.
ಕರೆ ಮಾಡ್ಲಿ ಇದ್ದಿದ್ದದ್ರಾಗ. ಅಲ್ಲೇ ಕಬಾಬ್ ಸುಟ್ಟಿದ್ದು.
ಬಿಸಿ ಜಾಸ್ತಿ ಆಯ್ತು ನೋಡಮ್ಮಿ, ಉರಿ ಕಡಿಮೆ ಇಟ್ಕೊಂತೀಯನ?
ಸಿಕ್ಕಿಲ್ಲ ಅದ್ರಾಗ.
ಸಾಕು, ಆಫ್ ಮಾಡು ಹೋಗಿತಾ. ಇದೇ ನಮ್ಮ ಸಾಯಿಬಾಬಾ ದೇವಸ್ಥಾನ, ನೆಮ್ಮದಿಯ ದೇವಸ್ಥಾನ, I mean ನೆಮ್ಮದಿಯ ಪ್ಲೇಸ್.
ಎಸ್, ನನ್ನ ಮೋಸ್ಟ್ ಫೇವ್ರೆಟ್ ಟೆಂಪಲ್. ಇಲ್ಲಿಗೆ ಹೋದರೆ ನಾನು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗೋಗ್ಬಿಡ್ತೀನಿ. ಆ್ಯಂಡ್ ನಾನು ಮದುವೆಗಿಂತ ಮುಂಚೆ ಎವ್ರಿ ಥರ್ಸ್ಡೇ ಹೋಗ್ತಿದ್ದೆ. ಎವ್ರಿ ಥರ್ಸ್ಡೇ ಇಲ್ಲಿ ಪೂಜೆ ಮಾಡಿಸ್ ಮಾಡಿಸ್ಕೊಂಬರಕ್ಕೆ ಹೋಗ್ತಿದ್ದೆ, ಅವ್ರ ವಿಸಿಟಿಂಗ್ ಹೋಗ್ತಿದ್ದೆ. ಒಂಥರ ಚೆನ್ನಾಗಿತ್ತು. ಬಟ್ ಮದುವೆ ಆದಮೇಲೆ ಒಂದು ಅರೌಂಡ್ ಇದು ಫೋರ್ ಟೈಮ್ ಏನೋ ಬರ್ತಾ ಇರೋದಷ್ಟೇ. ಅಲ್ಲೇ ಮನೆ ಹತ್ರನೇ ಆಗೋಗ್ಬಿಡುತ್ತೆ. ಸೊ ಇವರು ಶಿರಡಿಯಿಂದ ಹಸುನೆಲ್ಲ ತಂದು ಇಲ್ಲೇ ಸಾಕ್ತಾರೆ. ಸೊ ರೋಹಿತಿಗೆ ಮೊದಲೇ ಪ್ರಾಣಿಗಳಂದರೆ ಹುಚ್ಚು. ಸೊ ಅವನು ಇಲ್ಲೇ ಇದ್ದ. ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಸೊ ಎಲ್ಲ ಒಂದಷ್ಟು ಕ್ಲಿ ಕ್ಲಿಪ್ಪಿಂಗ್ನ ಕ್ಯಾಪ್ಚರ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಹೇಗಿದೆ ನಮ್ಮ ಸಾಯಿಬಾಬಾ ಮಂದಿರ ಇದು.
ರೋಹಿ, ಹಂಗೆ ಹಿಂಗೆ ತಿರುಗು.
ಸೊ ಇದು ನಾನು almost first P U or tenth standard ಇದ್ದಾಗೇನೋ built ಆಗಿದ್ದು. ಸೊ ಅವತ್ತಿಂದನೂ ನಾನು ಮದುವೆ ಆಗೋವರೆಗೂ ಎವ್ರಿ ಥರ್ಸ್ಡೇ ಬರ್ತಿದ್ದೆ ನಾನು. ಸೊ ಎಲ್ಲ ಇಲ್ಲಿ ಒಂದು ವಿಘ್ನೇಶ್ವರ ಇಟ್ಟಿದ್ದಾರೆ, ಈ ಕಡೆ ಒಂದು ಬೇರೆ ದೇವ್ರು ಇಟ್ಟಿದ್ದಾರೆ. ಸೊ ಎಲ್ಲ ಗಿಡ ಮರಗಳು ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಪೌರ್ಣಮಿ ದಿನ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಇಲ್ಲಿ.
ಇದು ಕಾಶೇಶ್ವರನ ದೇವಸ್ಥಾನ.
ಎವ್ರಿ ಥರ್ಸ್ಡೇನೂ ಅಷ್ಟೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಭಜನೆ ಇರುತ್ತೆ.
ಸೊ ಅದು ದೇವ್ರ ದೇವಸ್ಥಾನ, ನಮಸ್ಕಾರ
ನಾವು ಭಜನೆಗೆಲ್ಲ ಅಟೆಂಡ್ ಆಗ್ತಿದ್ದೆ.
ಎಷ್ಟು ಪೀಸ್ಫುಲ್ ಆಗಿರುತ್ತೆ ಗೊತ್ತಾ ಇಲ್ಲಿ ಮೈಂಡು ತುಂಬ ಚೆನ್ನಾಗಿರುತ್ತೆ.
ಎಲ್ಲ ಓಲ್ಡ್ ಮೆಮೊರೀಸ್ನ ಮಿಸ್ ಮಾಡ್ಕೋತೀನಿ ನಾನು. ಎಸ್, ಏನು ಮಾಡೋಕ್ಕಾಗಲ್ಲ, we have to go. Life ಹೇಗೆ ಬರುತ್ತೋ ಹಾಗೆ ಹೋಗಬೇಕು ಅಲ್ವಾ. ಎಸ್,
ನಾನು ಆಫ್ಟರ್ ಒಂದು ತ್ರೀ ಇಯರ್ಸ್ ಆದಮೇಲೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಎಷ್ಟು ಪೀಸ್ಫುಲ್ ಆಗಿ ಅನ್ನಿಸ್ತಿದೆ ಗೊತ್ತಾ ಈ ದೇವಸ್ಥಾನಕ್ಕೆ ಬಂದು. ಸಿಕ್ಕಾಪಟ್ಟೆ ನೆಮ್ಮದಿ ಕೊಡುತ್ತೆ ಈ ದೇವಸ್ಥಾನದಲ್ಲಿ. ಮದುವೆ ಆದಾಗಿಂದ ಒನ್ ಡೇ ಟೈಮ್ ಏನೋ ಬಂದಿದ್ದಿದ್ದು ಅಷ್ಟೇ. ಸೊ ಈಗ ಬಂದಿದ್ದೀನಿ. ಹೇರ್ ಕಟ್ಗೆ ಹೋಗಿದ್ಲು, ಫುಲ್ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ಅವಳ್ದು ನೋಡಿರಂತ ಬನ್ನಿ ಹೆಂಗಿದ್ದಾಳೆ ಅಂತ. ಹಾಯ್ ಯೋಗಿತಾ, ಹೇಗಿದ್ದೀರಾ?
ಹ್ಮ್ ತುಂಬಾ ಚೆನ್ನಾಗಿದ್ದೀನಿ ಮಾಡೋ ಕೆಲ್ಸಗಳಿಗೆ.
ನಡೆ.
ಹೇರ್ ಕಟ್ ಆಗಿದೆ, ಹೆಂಗಿದೆ ಯೋಗಿತಾ?
ಹ್ಮ್ ತುಂಬಾ ಚೆನ್ನಾಗಿದೆ.
ಅವಳಿಗೆ ಫುಲ್ ಕೂದಲು ಬೇಕು, ಬಟ್ ಅವಳು ಸೆಕೆಗೆ ಇರಕ್ಕಾಗಲ್ಲ. ಸೊ ಅದಕ್ಕೆ ಹೇರ್ ಕಟ್ ಆಗಿದೆ.
See B M W accident over.
ಚೆನ್ನಾಗಿದೆ, ಕಮೆಂಟ್ ಸೆಕ್ಷನ್ ತಿಳಿಸಿ ಆಯ್ತಾ? ಇವಳೇ ಮಾಡಿಸಿದ್ದು.
ಇಲ್ಲಿದಾರಲ್ಲ ಅರ್ಧ ಎಚ್ ಸಿ ಅಂದ್ರೆ ಫುಲ್ ಎಚ್ ಸಿ.
ದೇವಸ್ಥಾನದಿಂದ ನಮಗೆ ಪ್ರಸಾದ ಕೂಡ ಕೊಟ್ಟಿದ್ದರು. ಅಭಿಷೇಕ, ಸಿಹಿ ಪೊಂಗಲ್ಲು, ಹಾಂ, ಸಿಹಿ ಅವಲಕ್ಕಿ ಮತ್ತು ಖಾರ ಪೊಂಗಲ್ ಎಲ್ಲನೂ. ಸೊ ಎಲ್ಲರಿಗೂ, ಯಾರ್ಯಾರು ಸ್ನಾನ ಮಾಡಿದಾರೋ ಅವರೆಲ್ಲರಿಗೂ ಪ್ರಸಾದ ಕೊಟ್ಕೊಂಬಂದು ಲಾಸ್ಟಾಗಿ ನಾನು ರೋಹಿತ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಆ್ಯಂಡ್ ಇವತ್ತಿನ ಐಟಮ್ಸ್ ಟೊಮೆಟೊ ಬಾತ್ ಮತ್ತು ವಡೆ, ಪಲ್ಯ, ಹೆಸರುಬೇಳೆ.
ನಮ್ಮ ಮನೆ ತೋರಿಸ್ಬಿಟ್ಟು ಅಂತ.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಕಾಂಬಿನೇಷನು.
ನೋಡ.
ಏ, ಇವ್ರ್ಯಾರು ಕ್ರಾಸ್ ಬ್ರೀಡ್ ಅಂದ್ರು?
ಯಾಕೆ ಚೇಂಜ್ ಇದ್ದೀರಾ ನೀವು?
ಶೈನಿ ಸಿಂಗ್ ಶಾಂಗ್ ಶಾಂಗ್.
ಅಯ್ಯೋ, ಈ ಹುಡುಗಿ ನೋಡಿದ್ರೆ ಇಷ್ಟು ಕಲರು ನೀನು.
ಅಲ್ಲ, ನಿಮ್ಮ ಅಕ್ಕ ಕುಳ್ಳ ಇದ್ದಾಳೆ, ನೀವೇ ಐತಲ್ವಾ?
ನಾನಂದ್ರೆ ಅಷ್ಟು ಅಪ್ಪನ ಜೀನ್ಸ್ ಜಾಸ್ತಿ ಅನ್ಬೇಕಿತ್ತು ನೀನು.
ಸೊ ಇದು ನಮ್ಮ ಸಾಯಿಬಾಬಾ. ನೋಡಿದ್ರಲ್ಲ, ಈ ವ್ಲಾಗ್ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕು, ಪ್ರತಿ ಸಲ ಸಬ್ಸ್ಕ್ರೈಬ್ ಮಾಡೋ ಅಗತ್ಯ ಇಲ್ಲ. Thank you for watching this vlog.